ಬನ್ನಿ ಶಿವಣ್ಣವರೇ, ಮಾಡ್ಲಿ ಮಾಡ್ಲಿ ಅಂತ. ಏನ್ ಬೇಕು?
ಕಾರ್ತಿಕು ಇಲ್ಲ ಬಿಡು.
ಇಲ್ಲ, ತಪ್ಪಲಿ ಬೇರೆ ಒಳಗೆ ಬಿಟ್ಬಿಟ್ಟು ಹೋಗೋದೆ, ಕಸ ಗುಡಿಸ್ತಾರೆ.
ಕೊಡು, ಅದು ತಿಪ್ಪೈ ತಗೊಂಡು.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಲಾಸ್ಟ್ ವೀಡಿಯೋನ ನೋಡಿರೋರಿಗೆ ಗೊತ್ತಾಗಿರುತ್ತೆ. ಇವತ್ತು ಒಂದು ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲಸ ನಡೀತಿದೆ, ಕಂಪ್ಲೀಟ್ ಆಗಿತ್ತು. ಬಟ್ ಅದಾದಮೇಲೆ ಸ್ವಲ್ಪ ಯೋಚನೆ ಬಂತು, ಏನಾದರೂ ಸ್ವಲ್ಪ ಇನ್ನೋವೇಟಿವ್ ಆಗಿರಲಿ ಅಂತ ಹೇಳಿ ತರಿಸಿಟ್ಟಿದ್ದೀನಿ. ಅದನ್ನು ಕೂಡ ತೋರಿಸಿದೆ ನೋಡಿ ಇಲ್ಲಿ. ಇದನ್ನೆಲ್ಲ ಇವಾಗ ಫಿಟ್ ಮಾಡಬೇಕು. ಏನು ತರಿಸಿದ್ದೀನಿ, ಯಾವ ಥರ ತರಿಸಿದ್ದೀನಿ, ಎಲ್ಲಕ್ಕೆ ಫಿಟ್ ಮಾಡಿಸ್ತೀನಿ, ಅದನ್ನೆಲ್ಲ ನಾನು ನಿಮಗೆ ಕೆಲಸದವ್ರು ಬರ್ತೀನಿ ಅಂತ ಹೇಳಿದರು, ಬರ್ತಾರಾ ಇಲ್ವಾ ಅಂತ ಕಂಪ್ಲೀಟ್ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನೋಡೋಣ, ಬಂದರೆ ಇವತ್ತಿನ ದಿನ ಕೆಲಸ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಹೊರಗಡೆ ಹೋಗಿದ್ದು ಬರುವಷ್ಟರಲ್ಲಿ ಕೆಲಸದವ್ರು ಬರ್ತಾರೆ ಅಂತ ಅನ್ಕೋತೀನಿ. ಬಂದರೆ ಅದನ್ನು ಕೂಡ ನಾನು ವಿಡಿಯೋ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ನಿನ್ನೆ ಎಲ್ಲ ನನಗೂ ಹುಷಾರಿರಲಿಲ್ಲ, ಇವತ್ತು ಹುಷಾರಿಲ್ಲ, ಸುಸ್ತಾಯ್ತೈತೆ. ಬೆಳಗ್ಗೆ ಏಳುವಷ್ಟರಲ್ಲಿ ನಮ್ಮ ಅಮ್ಮನೂ ಹುಷಾರು ತಪ್ಪುಟ್ಟವ್ರೆ. ಅವರು ಕೂಡ ತುಂಬ ಕೆಲಸ ಇತ್ತಲ್ವ, ಬಟ್ಟೆ ಪಾತ್ರೆ ಹೊಳೆಲೆಲ್ಲ ಹೋಗಿ ಬಂದ್ಬಿಟ್ವಲ್ಲ, ಒಂದಿನ ಪೂರ್ತಿ ಬಿಸಿಲಲ್ಲಿ ಮತ್ತು ನೀರಲ್ಲಿ ಎಲ್ಲ ನೆಂದ್ಬಿಟ್ವಲ್ಲ, ಅದು ಎತ್ತಾಕ್ಬಿಟ್ಟೈತೆ. ಅಮ್ಮನೂ ಕೂಡ ಸೊರ್ ಸೊರ್ ಅಂತವ್ರೆ. ಸದ್ಯಕ್ಕೆ ಇವಾಗ ನನಗೆ ರಾತ್ರಿ ಕೊಟ್ಟಿದ್ದಂಥ ಟ್ಯಾಬ್ಲೆಟ್ನ ನಮ್ಮ ಅಮ್ಮಗೂ ನುಂಗ್ಸಿದ್ದೀನಿ. ಕಡಿಮೆ ಆಗಲಿಲ್ಲ ಅಂತಂದರೆ ಸಂಜೆ ಕರ್ಕೊಂಡೋಗ್ಬಿಟ್ಟು ಅವರನ್ನು ತೋರಿಸ್ಕೊಬರ್ಬೇಕು. ಓಕೆ, ಅಪ್ಪ ಆಲ್ರೆಡಿ ಗಾಡಿ ತಗೊಂಡು ನಿಂತವ್ರೆ, ಹೊರಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಆವಾಗಲೇ ಹೇಳ್ದಂಗೆ ನನಗೆ ಅಪ್ಪನಿಗೂ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಹೋಗಿದ್ದು ಬರೋಣ ಅಂತ ಹೇಳಿ ಅಪ್ಪನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಹಸ್ಬೆಂಡ್ ಕೂಡ ಬರಬೇಕಿತ್ತು, ಬಟ್ ಒಂದು ಫಂಕ್ಷನ್ ಇತ್ತು, ಅದನ್ನು ಅವರು ಅಟೆಂಡ್ ಮಾಡಲೇಬೇಕಾಗಿತ್ತು. ಹಂಗಾಗಿ ಪರವಾಗಿಲ್ಲ ನೀವು ಹೋಗಿ ಬನ್ನಿ, ನಾನು ಅಪ್ಪನ ಜೊತೆನೇ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಶಿವಣ್ಣವರೇ, ಮಾಡಲಿ ಮಾಡಲಿ ಅಂತ.
ಇದು ಅಡಿಕೆ ಪೌಡರ್ ಬನ್ನಿ.
ಹ್ಞೂ,
ಕ್ರಾಸ್.
ಮೊನ್ನೆನೇ ಹೇಳ್ದೆ ಅವ್ರಿಗೆ, ಉಮೇಶಣ್ಣಂಗೆ ಹೇಳಿ ಅಂತ.
ಇದೆಲ್ಲ ಆಲೆ ಕಿತ್ತಾಕವಲ್ಲ.
ಎಲ್ಲಿ?
ಈ ಕಡೆ ಒಂಚೂರು ಈ ಕಡೆಗೆ ಬಿಡು, ಇರಲಿ, ತೊಂದರೆ ಇಲ್ಲ.
ನೋಡು, ನೀರು ಚಚ್ಚಾಕ್ಬೋದು.
ಕೆಲಸಕ್ಕೆ ಬಿಡು, ಹೆಚ್ಚಾಗ್ತದೆ. ನಿಧಾನದಲ್ಲಿ ನೋಡಿ, ಮಾ ಧೂಳು ಜಾಸ್ತಿ ಬಂದಂಗೆ.
ಹ್ಞೂ.
ಸುಮ್ಮನೆ ಬರೀ.
ಆ.
ಬರೀ ಸುಮ್ಮನೆ ಇಷ್ಟೇ ಶಿವ.
ನೀರು ಅದೇ ಅದೇ ತೊಳ್ಕೊಬೇಕು.
ಹಾಂ, ಹಿಂಗೆ ಹೊಡ್ಕೊ ಹೊಡ್ಕೊ ಒಂದು ಸಾರಿ ಹಿಂಗೆ. ಆಮೇಲೆ ಕೊನೆಯಲ್ಲಿ ಒಂದು ಪಂಚ್ ತಗೊಂಡು ನೀರು ತಗೊಂಡು ಈ ಸುಣ್ಣ ಎಲ್ಲ ಹೊಂಟೋಗ್ಬೇಕು.
ಹಾಂ, ಹೊಟ್ಟೋಗ್ಬೇಕು, ಸುಣ್ಣ ಹೋಗ್ಬೇಕು.
ನೀರು ತಗೊಂಡು ತೊಳಿಬೇಕಾದ್ರೆ ಆಮೇಲೆ ಇದು ತೊಳ್ಕೊಂಡ್ರೆ ಆಯ್ತಿಲ್ಲ, ಹೆಂಗೆ ತೊಳಿಬೇಕಲ್ವಾ?
ಗೊತ್ತು ಗೊತ್ತು. ಇದೆಲ್ಲ ಆಚೆ ಮಾಡೋದು ತೊಳ್ಕೊವ.
ಹಾಂ.
ಶಿವಣ್ಣಪ್ಪ.
ಮತ್ತೆ ಇನ್ನೇನು ಮಾಡೋ? ಈ ಧೂಳು ಬಂದೇ ಬರ್ತೀವಿ, ಮಾಡ್ಬಿಡು ಸ್ವಲ್ಪ.
ಏನು? ಹಾಂ, ಈ ಒಟ್ಟಿನಲ್ಲಿ
ಮಾಡ್ಬಿಡು.
ಇವಾಗ ಧೂಳು ಬಂದೇ ಬರ್ತದೆ.
ಹಿಂಗದ ರಪ್ಪ, ಹಿಂಗದ ರಪ್ಪದಲ್ಲ ರಪ್ಪ.
ಹಾಂ ಹಾಂ ಹಾಂ.
ಇಲ್ಲಿ ಏನು ಮಾಡ್ಬೇಕು? ಹಾಕಿದ್ಮೇಲೆ ನೀರು ಎತ್ಬಿಡು, ತೊಳೆದ್ಬಿಟ್ಟು ಬಿಟ್ಬಿಡು.
ಪಂಜ ತೊಳೆದ್ಬಿಡ್ತೀನಿ ಬಿಡು ನೀಟಾಗಿ.
ಅಯ್ಯೋ, ನೀರೆಲ್ಲ ಎರ್ಚಿ ತೊಳೆದೆಲ್ಲ ಬಿಟ್ಟರಂತೆ.
ಅದಕ್ಕೆ ಸುಣ್ಣ ಸುಣ್ಣ ಇರಬಾರ್ದು.
ಹಾಂ, ಸುಣ್ಣ ಇರಬಾರ್ದು ಕಣಕ್ಕ. ವಾ, ಸುಣ್ಣ ಇದ್ರೆ ಹೋಯ್ತು, ನಮ್ಮ ಕೆಲಸ ಹೋಯ್ತು.
ಅದೇನು ಮಸಿ ತೂಕ ಅದು.
ಇವಾಗ ಶಿವಣ್ಣಪ್ಪಗೆ ತೋರಿಸ್ಬಿಟ್ಟು ಹೋಯ್ತಾರದ ಅಷ್ಟು ಕೆಲಸ ಮಾಡಕ್ಕೆ.
ಮತ್ತೆ ಅದು ಕಟ್ ಮಾಡ್ಬೇಕಾದ್ರೆ ಸುಮ್ಮನೆ ನಾನು ಕೂತ್ಕೊಂಡು ಏನು ಮಾಡೋದು?
ವಾ.
ಇಲ್ಲೊಂದು ಮಾರ್ಕ್ ಕಟ್ ಮಾಡ್ಬೇಕು.
ಎಲ್ಲಿಪ್ಪ?
ಇಲ್ಲೊಂದು ಇದೆ, ಎಂಟಪ್ಪ ಇದೆ ಮಂಚ.
ಹಾ, ಇಲ್ಲೊಂದು ವಾಲಿಗೆ ರೆಡಿ ಆಯಿತು ಸೀನರಿ ಕೂರ್ಸಕ್ಕೆ.
ಇರ್ತಮ್ಮ.
ಆ ಆ
ಕುಟ್ಟು ಮೇಲೆ ಇದ ಉಜ್ಬಿಟ್ಟು ಇದ್ರೆ ಉಜ್ಬಿಟ್ರೆ ಆಯ್ತದ.
ಅದು ಉಜ್ಜಿದ್ರೆ ಈಗ ಕುಟ್ಟದ್ದು ಉಳುದ್ರಿಕಿಲ್ಲ.
ಅದಕ್ಕೆ ಕುಟ್ಟದ್ದು ಇಲ್ಲ, ಉಜ್ಜು ಉಜ್ಜು ಬಿಟ್ಟಿದ್ರೆ ಈಗ ಇಷ್ಟೊತ್ಕೊಂಡು ಮಲ್ಲಿರೋಂಗಿಲ್ಲ, ಮನೇಲೆಲ್ಲ ತಿರ್ಗಿನ ಸರಿ ಕ್ಲೀನ್ ಮಾಡ್ಬೇಕಾಯ್ತು.
ಉಜ್ಜಿದ್ರೆ.
ಅಯ್ಯೋ, ಉಜ್ಜಕಲ್ಲ.
ಅದಕ್ಕೆ ಕುಟ್ಟ ವ್ಯವಸ್ಥೆ ಮಾಡಿರೋದು. ಇಲ್ಲ ಅಂದ್ರೆ ಹೇಳ್ಬಿಡ, ಇಳಿಸ್ಬಿಡು ಅಂತಂದ್ರೆ ಕರ್ಕೊಂಬಂದೆ.
ಉಜ್ಜಾಕ್ಬಿಡಪ್ಪ ಅಂತ ಹೇಳ್ಬಿಡೋರು.
ಬೆಳಿಗ್ಗೆ ಹೊತ್ತಿಗೆ ಅವ್ನು ಯಾರನ್ನಾರು ಕರ್ಕೊಂಬಂದು 90 ಹೊಡಿಸ್ಬಿಟ್ಟಿದ್ದೆ, ಮಾಡಿ
90 ಬೇರೆ ಹೊಡ್ಸ್ಬಿಟ್ಬಿಡ್ಬೇಕಾ?
ಯಾವ ಹೊಡಿಯೋರು. 90 ಹೊಡಿದ್ರೆ ಆಸೆಗಾರ ಹೊಡಿತಾನೆ, ಇಲ್ಲಾಂದ್ರೆ ಹೊಡೆಯಲ್ಲ. ಇನ್ನೂ ವಿಷಮಣ ಇದ.
ಹೊಡಿಯಕ್ ಮೊದ್ಲು ಒಂದ್ 90, ಹೊಡ್ದಾದ್ಮೇಲೆ ಒಂದ್ 90.
ಅದೊಂದು ಪಾಡು.
ಇದೇ ಅಂದ್ರೆ ಬಾ ಬಿಟ್ಟರೆ ಇದು.
ಯಾವ್ದು ಅಡಿಗೆ ಕಣೆ.
ಹಾಂ, 2 ನಿಮಿಷ. ಚಾಕು ಅಂತ ಇದು, ಚಾಕು ಅಂತ.
ಎಡ್ಕಲ್ಲ ಎಡ್ಕಲ್ಲ ಮೇಲ್ ತನಕ.
ಹ್ಞೂ, ಅದೇ ಹಾಕಬಂದ್ರೆ ಮುಂದಕ್ಕೆ.
ಇದೇ ಹಾಕಬೋದು, ಅದು ಇಲ್ಲ.
ನಾನು ಅಪ್ಪ ಹೊರಗಡೆ ಕೂಡ ಹೋಗಿದ್ದು ಬಂದ್ವಿ. ಹೋಗಿದ್ದು ಬಂದಮೇಲೆ ಇದೇನಪ್ಪ, ಮತ್ತೆ ಮನೆಯೆಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಪೇಂಟೆಲ್ಲ ಮಾಡಿದ್ಮೇಲೆ ಮತ್ತೆ ಈ ರೀತಿ ಗೋಡೆ ಎಲ್ಲ ಅಳತೆ ಹಿಡಿತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಹೌದು, ನಮ್ಮ ಮೇನ್ ಡೋರ್ ಏನಿದೆ, ಆ ಮೇನ್ ಡೋರ್ ಎಂಟ್ರೆನ್ಸ್ ಏನಿದೆ, ಅದರಿಂದ ಒಳಗೆ ಬರ್ತಿದ್ದಂಗೆ ಈ ಒಂದು ವಾಲ್ ಸಿಗುತ್ತೆ. ಆ ವಾಲು ಫ್ರೀಯಾಗಿದೆ, ಫುಲ್ಲು ಖಾಲಿ ಇತ್ತು. ಅದಕ್ಕೇನಾದರೂ ಸ್ವಲ್ಪ ಇನೋವೇಟಿವ್ ಆಗಿ ಏನಾದರೂ ಮಾಡಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ನಾನು ಅಂದ್ಕೊಂಡೆ ಮಾಮೂಲಿ ಯಾರನ್ನಾದರೂ ಆರ್ಟಿಸ್ಟ್ನ ಕರೆಸ್ಬಿಟ್ಟು ಯಾವುದಾದ್ರೂ ಒಂದು ಡ್ರಾ ಮಾಡೋಣ, ಮಾಡಿಸೋಣ ಅಂತ. ಅದಾದಮೇಲೆ ಇವರು ಗೊತ್ತಲ್ಲ ನಿಮಗೆ, ನಮ್ಮ ಮನೆ ಪೂರ್ತಿ ಟೈಲ್ಸ್ ಕೆಲಸ ಮಾಡಿಸ್ಕೊಟ್ಟಂಥ ಉಮೇಶಣ್ಣ ಇವ್ರು ಬಂದು ಐಡಿಯಾ ಕೊಟ್ಟರು, ಬೇಡ ಕಣವ ಅದೆಲ್ಲ ಡ್ರಾ ಎಲ್ಲ ಮಾಡಿದ್ರೆ ಬೇಗನೆ ಡಿಮ್ ಆಗಿಬಿಡುತ್ತೆ, ಮತ್ತೆ ಮತ್ತೆ ಮಾಡಿಸ್ತಾ ಇರಬೇಕಾಗುತ್ತೆ. ಅದ್ರ ಬದಲು ಯಾವುದಾದ್ರೂ ಒಳ್ಳೆ ಸೀನರಿನ ತರ್ಸಾಕೋ, ತುಂಬ ಚೆನ್ನಾಗಿರುತ್ತೆ, ಮತ್ತು ನೀನು ಕ್ಲೀನ್ ಕೂಡ ಮಾಡ್ಕೋಬೋದು, ತುಂಬ ಒಂದು ಕಲರ್ಫುಲ್ಲಾಗಿ ಕೂಡ ಇರುತ್ತೆ, ಯೋಚನೆ ಮಾಡು ಅಂತ ಹೇಳಿದ್ರು. ನನಗೂ ಯಾಕೋ ಅದು ಸರಿ ಅನ್ನಿಸ್ತು, ಓಕೆ ಓಕೆ ಅನ್ನಿಸ್ತು. ಹಂಗಾಗಿ ಸರಿ ಅಣ್ಣ ಆಯಿತು, ಹಂಗಿದ್ರೆ ಅದನ್ನೇ ಹಾಕ್ಸೋಣ, ಅದನ್ನೇ ಯಾವ್ಯಾವ ಡಿಸೈನ್ ಇದೆ ಅದನ್ನು ಸ್ವಲ್ಪ ತೋರಿಸಿ. ನಾನೇ ಹೋಗ್ಬೇಕಾಗಿತ್ತು ನೋಡ್ಕೊಬರೋದಕ್ಕೆ. ನನಗೆ ಆಗಲೇ ಒಂದು 3-4 ದಿನದಿಂದನೇ ಹೆಲ್ತ್ ಇಶ್ಯೂ ಇದ್ದಿದ್ದ ಕಾರಣ ಹೊರಗಡೆ ಎಲ್ಲೂ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಫೋಟೋಸ್ನ ತೆಗೆದು ಇರುವಷ್ಟರಲ್ಲಿ ಅಲ್ಲಿ ಯಾವ್ಯಾವ್ದು ಇರುತ್ತೆ, ಇರುವಷ್ಟರಲ್ಲಿ ಯಾವ್ದು ತುಂಬ ಚೆನ್ನಾಗಿರುತ್ತೆ, ಬೆಟರ್ ಅನಿಸುತ್ತೆ, ಅದನ್ನು ನನಗೆ ಫೋಟೋಗಳನ್ನ ಕಳಿಸ್ಕೊಡಿ, ನಾನು ಸೆಲೆಕ್ಟ್ ಮಾಡಿ ಕಳಿಸ್ಕೊಡ್ತೀನಿ ಅಂದೆ. ಅದೇ ರೀತಿ ಅಣ್ಣ ಕಳಿಸ್ಕೊಟ್ರು. ಅದರಲ್ಲಿ ನನಗೆ ಇಷ್ಟ ಆಗಿರೋದನ್ನು ಓಕೆ ಮಾಡಿದೆ, ಅದನ್ನು ತಗೊಬಂದರು ಕೂಡ. ಅದಾದಮೇಲೆ ಒಳಗಡೆ ವಾಲಿಗೆ ಅಷ್ಟೇ ಅಲ್ಲ, ಹೊರಗಡೆ ಎಂಟ್ರೆನ್ಸಿಗೂ ಕೂಡ ಏನಾದರೂ ಸ್ವಲ್ಪ ಚೆನ್ನಾಗಿರೋ ರೀತಿಯಲ್ಲಿ ಮಾಡಿಸ್ಬೇಕಲ್ಲ ಅಂತ ಯೋಚನೆ ಬಂತು. ಅದನ್ನು ಕೂಡ ನಾನು ಮತ್ತು ಹಸ್ಬೆಂಡ್ ಡಿಸೈಡ್ ಮಾಡಿ ಹೇಳಿದ್ವಿ. ಉಮೇಶ್ ಅಣ್ಣ ಹಂಗೆ ಹೇಳ್ತಾಯಿದ್ರು, ಕೆಲಸ ಎಲ್ಲ ಮುಗಿದ್ಮೇಲೆ ಮತ್ತೆ ಮನೆ ಧೂಳು ಮಾಡ್ಕೊತಾ ಇದೀಯಲ್ಲವಾ, ಮೊದಲೇ ಹೇಳ್ಬೇಕು ತಾನೇ ಅಂತ. ಆವಾಗ ಹೇಳ್ದೆ, ಅಣ್ಣ ನನಗೆ ಡ್ರಾ ಮಾಡಿಸೋದಷ್ಟೇ ಇದ್ದಿದ್ದು, ನೀವು ಐಡಿಯಾ ಕೊಟ್ರಲ್ಲ ಆವಾಗ ಅನ್ನಿಸ್ತು, ಒಳಗಡೆ ಹಾಕಿಸ್ಬಿಟ್ಟು ಹಿಂಗೆ ಹೊರಗಡೆನೂ ಹಾಕ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಹಾಕೊಡಿ ಅಣ್ಣ ಅಂತ ಹೇಳ್ದೆ. ಸರಿ ಆಯಿತು ಬಿಡವ ಅಂತ ರೆಡಿ ಮಾಡ್ತಾ ಇದ್ದಾರೆ ಶಿವಯ್ಯ ಅವರು. ನೋಡಿ, ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಬಟ್ಟೆ ಎಲ್ಲ ಮುಗಿಸ್ಕೊಬಂದು ಮನ್ ಮಂದಿ ಎಲ್ಲ ಹುಷಾರು ತಪ್ಪಿದ್ದೀವಿ, ಡೆಸ್ಟ್ ಕುಡಿದು ಮನೆ ಕೆಲಸ ಮಾಡಿ. ಈ ಶಿವಯ್ಯ ಮತ್ತೆ ಬಂದು ಧೂಳು ಕುಟ್ಟಿ ಮನೇನೆಲ್ಲ ಈ ಪರಿಸ್ಥಿತಿ ಮಾಡ್ತವ್ರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾವು ಏನು ಮಾಡಬೇಕು ಶಿವಯ್ಯ ಅವರೇ?
ಹಾಂ ಹೇಳಿ.
ಏನು ಮಾಡಬೇಕು ಅಂತ ನಿಂತಿದ್ದೀರಿ ಇವಾಗ ನಮ್ಮ ಮನೇನ ಮತ್ತೆ ವಾಪಸ್ಸು?
ತಿರ್ಗಾ ಆಷಾಢ ವಾಸ ಮಾಡ್ತೀವಿ.
ಹಾಂ,
ಪುನಃ ಆಷಾಢ ವಾಸ ಮಾಡ್ತೀವಿ. ಇನ್ನೇನು ಮಾಡಿರಿ?
ಮತ್ತೆ
ಮಾಡಲೇಬೇಕಲ್ಲ ಈ ಕಾಲಿದ್ದೆ ನೀವು.
ಮತ್ತೆ ನೋಡಿ, ನನಗೆ ಮಾತಾಡೋಕ್ಕೂ ಆಯ್ತಲ್ಲ.
ಹಾಂ
ಹಿಂಗೆ ಕೀಳ್ತಾ ಇದ್ದೀರಲ್ಲ, ಏನು ಮಾಡಕ್ಕೆ ನಿಂತಿದ್ದೀರಿ ಶಿವಯ್ಯ ಅವರೇ ಅಂದರೆ ಮತ್ತೆ ಆಸಿಡ್ ವಾಶ್ ಮಾಡ್ತಾರಂತೆ.
ಹಾಂ, ಮತ್ತೆ ಮಾಡಲೇಬೇಕು ತಾನೆ ಈಗ.
ಗೋಡೆ ಏನಕ್ಕೆ ಕಿತ್ತಾಕ್ತಾ ಇದ್ದೀರಿ ನಮ್ಮ ಮನೆ ಗೋಡೆನ?
ಟೈಸ್ ಹಾಕಕ್ಕ.
ಟೈಲ್ಸ್ ಹಾಕಕ್ಕೆ?
ಮತ್ತೆ ಹಾಂ ತಂದಿಲ್ವಲ್ಲ ನಾವು.
ಏನು ಟೈಲ್ಸ್ ಹಾಕಿರಾ? ಎಂಥದ್ನ?
ಹಾಂ,
ಎಂಥ ಟೈಲ್ಸ?
ಕುಣಿಸ್ತೀವಲ್ಲ ಇವತ್ತು.
ನಿಲ್ಲಿಸ್ಬಿಟ್ಟು ಹೇಳಿ ಏನು?
ಇವತ್ತು ಕುಣಿಸ್ತೀವಲ್ಲ, ಆವಾಗ ಫೋಟೋ ಹೊಡೆದು ಕಳಿಸಿ.
ಹ್ಞೂ,
ಹಾಂ ಮತ್ತೆ ಹಾಂ ಹಾಂ, ಇನ್ನು ಕವರ್ ಬಿಚ್ಚಿಲ್ವಲ್ಲ?
ಕೂರ್ಸಿದ್ಮೇಲೆ ಯಾವ ಥರ ಟೈಲ್ಸು ಅಂತ ನೋಡಿ ಫ್ರೆಂಡ್ಸ್. ನಿಮ್ಮದೇನ ಸೆಲೆಕ್ಷನು?
ಅಲ್ಲ, ನಿಮ್ಮದೇ ನಿಮ್ಮದೇ.
ಆ ಪರವಾಗಿಲ್ಲ ಬಿಡಿ. ಏನು ಮಾಡೋಣ ಹೇಳಿ, ಇನ್ನು ಹುಷಾರು ತಪ್ಪಿರೋದು ಹುಷಾರಾಗಿಲ್ಲ. ಈಗ ತಿರ್ಗಾ ಗೋಡೆ ಕಿತ್ಕೊಂಡು ಹಿಂಗೆ ಮಾಡ್ಕೊ ಕೂತ್ಕೊಂಡ್ರೆ ಯಾರು ಏನು ಮಾಡೋಕ್ಕಾಯ್ತದೆ ಹೇಳಿ.
ನಿನ್ನೆ ಎಲ್ಲ ನಾನು ಹುಷಾರು ತಪ್ಪೆ, ಇವತ್ತು ಪೂರ್ತಿ ನಮ್ಮ ಮಮ್ಮಿ ಜನ ಹುಷಾರು ತಪ್ಪುಟ್ಟವ್ರೆ. ಬೆಳಗ್ಗೆ ಹಂಗೂ ನನ್ನ ಮಾತ್ರೆಗಳನ್ನ ನುಂಗಿಸ್ದೆ, ಕಡಿಮೆ ಆಗಿಲ್ಲ, ಜಾಸ್ತಿನೇ ಆಗೈತೆ ನಮ್ಮ ಅಮ್ಮಂಗೆ. ಅವ್ರನ್ನು ಇವಾಗ ರಾತ್ರಿ ಕಳ್ಸದೆ, ಇಂಜೆಕ್ಷನ್ ಮಾಡಿಸಿ ಕರ್ಸದೆ. ಏನು ದುಮ್ಮು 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 ಅಂತವ್ರೆ. ಮೊನ್ನೆ ನನಗಾಗದೆ ಇರೋದಕ್ಕೂ ಮನೆ ಕೆಲಸ ಎಲ್ಲ ಒಬ್ಬರೇ ನೋಡ್ಕೊಂಡ್ರು, ಒಬ್ಬರೇ ಮಾಡ್ಕೊಂಡ್ರು ಮೊನ್ನೆ ನೆನ್ನೆ ಎಲ್ಲ. ಜೊತೆಗೆ ಬಟ್ಟೆ ಪಾತ್ರೆ ಅಂತ ಹೊಳೇಲಿ ಬೇರೆ ಆಡಿದಾಯಿತು. ಹಾಗಾಗಿ ಇವತ್ತು ಪೂರ್ತಿ ಹುಷಾರು ತಪ್ಪೋರೆ. ನಮ್ಮ ತಾತಪ್ಪಂದೇ ಆರಾಮು ನೋಡಿ, ನಮ್ಮ ತಾತಪ್ಪಂದು ಟೆನ್ಷನೇ ಇಲ್ಲ, ಇರ್ನೇ ಇಲ್ಲ. ಅವತ್ತೊಂಚೂರು ಮನೇಲಿ ಅವ ಸಾಮಾನು ಗಿಮಾನ್ಗಳು ಎತ್ತಿ ಇಳ್ಕೆ ಮಾಡಿಕೊಡ್ತು. ಅದಾದಮೇಲೆ ನಿಮ್ಮ ಸವಾಸ ಬೇಡ ಕಣವ, ನಾನು ಊರಿಗೆ ಹೋಯ್ತೀನಿ ಅಂತ ಊರಿಗೆ ಹೋಯ್ತು. ಏನು ಮಾಡಕ್ಕೆ ಹೋಗಿತ್ತು ಅಂತ ಗೊತ್ತಿಲ್ಲ, ಕೆಲಸ ಇತ್ತು ಅಂತ ಹೋಗಿತ್ತು. ಈಗ ಬಂದ್ಬಿಟ್ಟು ಇಲ್ಲಿ ಫೋನ್ ನೋಡ್ಕೊಂಡು ಕೂತದೆ ನೋಡಿ. ಎಷ್ಟು ಚೆನ್ನಾಗಿ ಕಾಲ್ ಮೇಲೆ ಕಾಲು ಹಾಕಂದು ಫೋನ್ ನೋಡ್ಕಂಡು ಮಾತಾಡಪ್ಪ ಏನಾರ
ಏನು ಮಾತಾಡಿಯ?
ಮಾತಾಡಿ. ನನ್ನ ಮಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಕೆಲಸ ಮಾಡಿಸ್ತಾಳೆ ಮನೇಲಿ. ಒಂದು ರೆಡಿ ಮಾಡ್ಬಿಟ್ಟು
ಇರೋ ದುಡ್ಡು ಪಟನ ಹಾಕ ಸಾಲ ಸಾಲ ಮಾಡ ಹಾಕ್ತಾಳೆ ನೋಡ್ರಪ್ಪ.
ರೆಡಿ ಮಾಡಿಸ್ತಾಳೆ, ತಿರ್ಗಾ ಕೀಳಿಸ್ತಾಳೆ ಅನ್ನಿ.
ಅದಾ ದುಡ್ಡಾರು ತುಂಬಿ ನೀವು.
ಏನ ನಾವ ಏನೋ ಹೇಳಿದ್ರು ಫ್ರೆಂಡ್ಸ್, ಏನು ಹೇಳಿದ್ರು ಹೇಳಿ?
ಖರ್ಚು ಮಾಡಿರೋ ದುಡ್ಡಾರು ತುಂಬಿ ಅಂತ.
ಆ ಖರ್ಚು ಮಾಡಿರೋ ದುಡ್ಡಾದ್ರೂ ತುಂಬಿ, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾಳೆ ಅಂತ.
ಹಾಂ.
ಹ್ಞೂ ಅಷ್ಟೆ, ಇನ್ನೇನು ಹೇಳೋದು. ಏನು ಅಂದರೆ ಫ್ರೆಂಡ್ಸ್, ನನಗೆ ಈ ಕೆಲಸ ಸಂಜೆ ಅಷ್ಟರಲ್ಲಿ ಮುಗ್ದೇ ಹೋಗಬೇಕಾಗಿತ್ತು. ಫುಲ್ಲು ಟೈಲ್ಸ್ ಎಲ್ಲ ಅಂಟಿಸಿ, ಸೀನರಿ ಎಲ್ಲ ಅಂಟಿಸಿ ಹಾಗೆ ಹೋಗಿರೋದು. ಬೆಳಗ್ಗೆ ನಾನು ಹೋಗ್ಬೇಕಾದ್ರೆ ಹಸ್ಬೆಂಡ್ಗೆ ಹೇಳಿ ಹೋಗಿದ್ದೀನಿ ರೀ, ಕರೆಸ್ಬಿಟ್ಟು ಅದನ್ನು ಬೇಗ ರೆಡಿ ಮಾಡೋಕ್ಕೆ ಹೇಳ್ರಿ, ನಾನು ಬರುವಷ್ಟರಲ್ಲಿ ಗೋಡೆ ಎಲ್ಲ ಕೆರೆದು ನೀಟಾಗಿ ಕ್ಲೀನ್ ಮಾಡಿದರೆ ನಾನು ಬಂದಮೇಲೆ ನೋಡಿಬಿಟ್ಟು ಫಿಟ್ ಮಾಡಿಸ್ತೀನಿ ಅಂತ. ಅಣ್ಣ ನಾನು ಬಂದರೂ ಕೂಡ ಬಂದೇ ಇರಲಿಲ್ಲ. ಅದಾದಮೇಲೆ ಮತ್ತೆ ಬಂದು ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳಿದ್ನಲ್ಲ, ಅವರು ಫಂಕ್ಷನ್ ಇದೆ ಫಂಕ್ಷನಿಗೆ ಹೋಗಿದ್ದಾರೆ ಅಂತ. ಅವ್ರಿಗೆ ಫೋನ್ ಮಾಡಿ ಬಂದೇ ಇಲ್ಲ ಅಂತ ಮತ್ತೆ ನಾನೇ ಅಣ್ಣಂಗೆ ಫೋನ್ ಮಾಡಿ ಅಣ್ಣ ಬಂದೇ ಇಲ್ವಲ್ಲಣ್ಣ ಅಂತ. ಅದಾದಮೇಲೆ ಅಣ್ಣ ಕೆಲಸದವ್ರನ್ನ ಕರ್ಕೊಬಂದು ಅಳತೆ ಹಾಕಿ ರೆಡಿ ಮಾಡೋದಕ್ಕೆ ಬಿಟ್ಟೋದ್ರು. ನೋಡಿ ಮನೆ ಅವಸ್ಥೆ ಹೆಂಗಾಗಿದೆ, ಧೂಳೆಲ್ಲ ಮಾಮೂಲಿ ಕೆಲಸ ಎಲ್ಲ ಮುಗಿಸಿ ಪೇಂಟೆಲ್ಲ ಆದಮೇಲೆ ಎಲ್ಲ ಅಕ್ಕ ತಂಗಿ ನಾನು ಅಮ್ಮ ಕೆಲಸದವರೆಲ್ಲ ಸೇರಿಕೊಂಡು ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡುವಷ್ಟರಲ್ಲೇ ಹುಷಾರು ತಪ್ಪಿದ್ದೀವಿ. ಮತ್ತೆ ಹಿಂಗಾಗಿದೆ, ಏನು ಮಾಡೋಕ್ಕಾಗಲ್ಲ. ಜೊತೆಗೇನಪ್ಪ ಅಂತಂದರೆ ನಾಳೆಗೆ ಸ್ವಲ್ಪ ಆಸಿಡ್ ವಾಶ್ ಕೂಡ ಮಾಡಿಸ್ಬೇಕು. ಹಂಗಾಗಿ ಪರವಾಗಿಲ್ಲ, ಮುಗಿಸೋದೆಲ್ಲ ಮುಗಿಸ್ಕೊಬಿಟ್ಟೆನೆ, ಆಸಿಡ್ ವಾಶ್ ಮಾಡ್ಸೋಣ ಬಿಡು ಅಂತ ಹೇಳಿದ್ರು. ಅದಾದಮೇಲೆ ನಮ್ಮ ಹೊರಗಡೆ ಏನು ನಾನು ಒಂದು ಕೋಳಿ ಬೋನನ್ನ ಇಟ್ಕೊಂಡಿದ್ದೆ, ಅದು ನನಗೆ ಸಮಸ್ಯೆ ಆಗ್ತಾಯಿತ್ತು ಈ ಕಡೆ ಇದ್ದಿದ್ದ ಕಾರಣ.
ಓಡಾಡೋದಕ್ಕೂ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಮತ್ತು ಗಿಡಗಳನ್ನೂ ಎಕ್ಸ್ಟ್ರಾ ಹಾಕಬೇಕು ಅಂತಂದರೂ ಹಾಕೋಕ್ಕಾಗ್ತಿರ್ಲಿಲ್ಲ. ಅಷ್ಟು ರೌಂಡ್ ಫುಲ್ಲು ಜಾಗ ಅದೊಂದೇ ಇಟ್ಕೊಂಡಿತ್ತು. ಹಂಗಾಗಿ ಬೇಡ, ಅದನ್ನು ಜಾಗನ ಚೇಂಜ್ ಮಾಡೋಣ ಅಂತ ಹೇಳಿ ಈ ಕಡೆ ಏನು ಗಾರೆ ಎಲ್ಲ ಮಾಡಿಸಿದ್ವಿ, ಅಲ್ಲಿಗೆ ಎಲ್ಲರೂ ಸೇರಿಕೊಂಡು ಶಿಫ್ಟ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಅದನ್ನು ಎತ್ತಿಡೋದಕ್ಕೆ ಎಷ್ಟು ಜನ ಇದ್ದಾರೆ, ಎಷ್ಟು ಸಾಹಸ ಮಾಡ್ತಾ ಇದ್ದಾರೆ ಅಂತಂದರೆ ಮಿನಿಮಮ್ ಇಲ್ಲ ಅಂತಂದರೂ ಅಲ್ಲಿ ಒಂದು 10ರಿಂದ 12 ಜನ ಇರ್ಬೋದು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಅಷ್ಟು ಜನ ಸೇರ್ಕೊಂಡು ಎತ್ತಿದ್ರೂ ಅದು ಎತ್ತಕ್ಕಾಗ್ತಿರ್ಲಿಲ್ಲ. ಅದನ್ನು ನಾವೇನು ರೆಡಿ ಮಾಡಿಸ್ಕೊಬಂದ್ವಿ ಹೊಸದ್ರಲ್ಲಿ, ಅದು ಮಾಡಿಸ್ಕೊಬಂದಾಗ 3ರಿಂದ 4 ಜನ ಮಾತ್ರ ಎತ್ಕೊಬಂದು ಒಳಗಡೆ ಇಟ್ಟಿದ್ರು. ಬಟ್ ಇವಾಗ ಅದನ್ನು ಇಲ್ಲಿಂದ ಆ ಕಡೆ ಶಿಫ್ಟ್ ಮಾಡೋದಕ್ಕೆ 10ರಿಂದ 12 ಜನ ಆದ್ರೂ ಹಂಗೆ ಹೆಂಗೆ ಆಡಿ ಕೆಳಗಡೆ ಮಡಿಕೊಂಡು ದೂಕಿ ಪಾಕಿ ಮಾಡ್ತಾಯಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬಾ ನಗು ಬರ್ತಾಯಿತ್ತು, ಇಷ್ಟೊಂದು ಸರ್ಕಸ್ ಮಾಡ್ತಾವ್ರಲ್ಲ ಅಂತ. ಅದೇ ಆ ಗ್ರಾನೈಟ್ಸ್ ಹಾಕು ಅಂತ ಅಣ್ಣ ಅವ್ರ ಕಡೆಯವರು ಎಲ್ಲರೂ ಇದ್ದರು. ಅದ್ರ ಜೊತೆಗೆ ನಮ್ಮ ಬಾಡಿಗೆ ಮನೆ ಹುಡುಗ್ರನ್ನೆಲ್ಲ ಕರ್ಕೊಂಡು ಬಂದು ಎತ್ತಿಡಿಸ್ತಾಯಿದ್ರು. ನನಗೆ ಒಂದು ಕಡೆ ನಗು ಬರ್ತಾಯಿತ್ತು, ಹಿಂಗೆ ಮಾಡ್ತವ್ರಲ್ಲಪ್ಪ ಅಂತ. ಹಂಗೂ ಹಿಂಗೂ ಫಿಟ್ ಅಂತೂ ಆಯಿತು. ಕೆಲಸದವರೆಲ್ಲರೂ ಹೋದರು, ಕಳಿಸ್ದೆ. ಹಾಗೆ ಇದು ಬಂದು ಹಿಂಗೆ ರೆಡಿಯಾಗಿದೆ ನೋಡಿ. ಏನು ಬರ್ಬೋದು ಇಲ್ಲಿಗೆ ಗೆಸ್ ಮಾಡ್ತೀರಾ? ಗೆಸ್ ಮಾಡಿ ನೋಡೋಣ. ನಾನು ಲಾಸ್ಟ್ ವೀಡಿಯೋನಲ್ಲಿ ಹಾಕಿರೋದನ್ನು ನೋಡಿಬಿಟ್ಟು ಅದು ಇದು ಅಂತ ಗೆಸ್ ಮಾಡ್ತಾ ಇದ್ದೀರಾ. ಇಲ್ಲಿ ಎಷ್ಟು ದೊಡ್ಡ ಸೀನರಿ ಬಂದಿದೆ, ಅದನ್ನು ಅಲ್ಲಿಗೆ ಫಿಟ್ ಮಾಡಿಸ್ತೀವಿ. ಇಲ್ಲಿಗೂ ಕೂಡ ಬರುತ್ತೆ, 1 2 3 ಬರುತ್ತೆ. ಏನೇನು ಬರ್ಬೋದು ಹೊರಗಡೆಗೆ ಅಂದರೆ ಮೇನ್ ಡೋರ್ ಏನಿದೆ, ಮೇನ್ ಡೋರ್ ಹತ್ರ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಗಣಪತಿಗಳು ತುಂಬ ಹೋಗ್ತಾ ಇದೆ. ಎಷ್ಟು ಹಬ್ಬದಿಂದ ಇಲ್ಲಿ ತನಕ ಇಲ್ಲ ಅಂತಂದರೂ ಮಿನಿಮಮ್ ಒಂದು 20 ಗಣಪತಿ ಹೋಗಿದೆ. ಇವತ್ತು ಕೂಡ ಹೋಗ್ತಾ ಇದೆ. ಮೇ ಬಿ ನಮ್ಮ ರೋಡಲ್ಲಿ ಹೋಗಲ್ಲ ಅಂತ ಅನ್ಕೋತೀನಿ, ಹೋದರೆ ಅದನ್ನು ಒಂಚೂರು ಕ್ಯಾಪ್ಚರ್ ಹಿಡಿತೀನಿ ಆಯಿತಾ. ಇಲ್ಲಿಗೆ ಬಂದರೆ 1 2 3 ಬರುತ್ತೆ, ಓಕೆನಾ. ಅದಾದಮೇಲೆ ಇಲ್ಲಿಗೆ ಒಂದು ದೊಡ್ಡ ಸೀನರಿ ಬರುತ್ತೆ. ಏನು ಬರ್ಬೋದು, ಏನು ಹಾಕಿಸ್ಬೋದು, ಏನೇ ಗೆಸ್ ಮಾಡ್ತೀರಾ? ಗೆಸ್ ಮಾಡೋಕ್ಕೆ ಸಾಧ್ಯನಾ? ಹಾಗಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಏನು ಬರ್ಬೋದು ಈ ವಾಲಿಗೆ ಅಂತ ಹೇಳಿ. ಓಕೆ ಆಗೋರದನ್ನ ಲೈಕ್ ಮಾಡ್ತೀನಿ ಆಯಿತಾ. ಕೆಲಸದವರೆಲ್ಲ ಕಳಿಸ್ದೆ. 7:30 ಆಗಿದೆ. ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಬಟ್ಟೆ ಕೂಡ ಆಗಿದೆ, ತೊಗೊಂಡೋಗಿ ಒಣೆ ಹಾಕ್ಬಿಟ್ಟು ಬರಬೇಕು. ಅಮ್ಮಂಗೆ ಹೇಳಿದ್ನಲ್ಲ ಹುಷಾರಿಲ್ಲ ಅಂತ. ಅಪ್ಪ ಅಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ನಾನು ಚಿಕ್ಕ ಮಗನೂ ಯಾಕೋ ಸ್ವಲ್ಪ ಅವನಿಗೂ ಗಂಟ್ಲು ಕಿಚ್ ಕಿಚ್ಚಾಗ್ತಾಯಿತ್ತಂತೆ, ಗಂಟ್ಲು ಕಟ್ಕೊಬಿಟ್ಟಿತ್ತು ಕೂಡ, ಸೌಂಡ್ ಬರ್ತಾ ಇರಲಿಲ್ಲ. ಹಂಗಾಗಿ ರಿಸ್ಕ್ ತಗೊಳ್ಳೋದು ಬೇಡ, ನಾವೇನೋ ಸ್ವಲ್ಪ ಹುಷಾರು ತಪ್ಪಿದ್ರೆ ಅಡ್ಜಸ್ಟ್ ಮಾಡ್ಕೋತೀವಿ, ಮಕ್ಳುಗಳಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದರಲ್ಲೂ ಮಕ್ಳುಗಳು ಹೇಳ್ಬೇಕು ಅಂತಂದರೆ ನೈಟ್ ಟೈಮಲ್ಲೇ ಜಾಸ್ತಿ ಹುಷಾರು ತಪ್ಪಿಡೋದು, ಜ್ವರ ಬಂದ್ಬಿಡೋದು ಎಲ್ಲ. ಆ ಟೈಮ್ಗಳಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ಅವರು ತುಂಬ ಅದೇನೇ ಇರಿಟೇಟ್ ಐತೈತೆ ನನಗೆ, ತಲೆ ಭಾರ. ಮಾತಾಡಿದ್ರೆ ಮೂಗೇನೆ ಕಟ್ಕೊಬಿಡುತ್ತೆ, ಅದೇನೇ ಹಿಂಸೆ. ಅದಕ್ಕೆ ಜಾಸ್ತಿ ವಾಯ್ಸ್ ಓವರ್ ಕೊಡ್ತಿಲ್ಲ ನಾನು. ಹಂಗೇನೆ ಹಿಡಿದ್ಬಿಟ್ಟು ಸ್ವಲ್ಪ ಆದಾಗ ಆದಾಗ ಏನು ಮಾಡ್ತೀನಿ, ಒಂದೇ ಸಾರಿ ವಾಯ್ಸ್ ಓವರು ಕೂಡ ಕೊಡ್ತಾಯಿಲ್ಲ ನಾನು ಎಲ್ಲ ವೀಡಿಯೋಗಳಿಗೂ. ಸೊ ಸ್ವಲ್ಪ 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 ಆರಾಮ ಅನ್ನಿಸ್ದಾಗ ಬರ್ತೀನಿ, ಮತ್ತು ಆರಾಮ ಆರಾಮ ಅನ್ನಿಸ್ದಾಗ ಬರ್ತೀನಿ, ವಾಯ್ಸ್ ಓವರ್ ಕೊಡ್ತೀನಿ. ಅದನ್ನು ಹಂಗೇನೆ ಡ್ರಾಪಲ್ಲಿ ಇಟ್ಬಿಟ್ಟು ಸುಮ್ಮನಾಗ್ತೀನಿ, ವಾಯ್ಸ್ ಕಡಿಮೆ ಮಾಡ್ತೀನಿ. ಯಾಕೆಂತಂದರೆ ನನಗೆ ಹಿಂಗೆ ಗಂಟ್ಲು ಕಿಚ್ ಕಿಚ್ಚಿ ಆದಾಗೆಲ್ಲ ಏನಾಗುತ್ತೆ, ಪ್ರತಿ ಸಾರಿನೂ ಅಷ್ಟೇ, ಈ ಸಾರಿ ಎಲ್ಲ ಪ್ರತಿ ಸಾರಿನೂ ಅಷ್ಟೇ, ನನಗೆ ಈ ಥರ ಗಂಟ್ಲು ಕಿಚ್ ಕಿಚ್ಚಾದಾಗ, ಕೋಲ್ಡ್ ಆದಾಗ, ಹಿಂಗೆಲ್ಲ ಆದಾಗ ಏನಾಗುತ್ತೆ, ನನಗೆ ಜಾಸ್ತಿ ಜೋರಾಗಿ ಮಾತಾಡೋಕ್ಕಾಗಲ್ಲ, ಆಮೇಲೆ ಜಾಸ್ತಿ ಟೈಮ್ ಮಾತಾಡೋಕ್ಕಾಗಲ್ಲ. ಹಂಗೆ ಮಾತಾಡಿದ್ರೆ ಏನಾಗೋಗುತ್ತೆ, ಕಂಟಿನ್ಯೂಸ್ಲಿ ಒಂದು ಹಾಫ್ ಆನ್ ಅವರೇ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಅದಾದಮೇಲೆ ನನಗೆ ಗಂಟ್ಲಲ್ಲಿ ಅಲರ್ಜಿ ಥರ ಆಗಿಬಿಡುತ್ತೆ. ಹಂಗಾಗಿ ಈ ಟೈಮ್ಗಳಲ್ಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಹಂಗಾಗಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ. ಹಂಗೆ ಮಾಡ್ಕೊಂಡಿರೋ ವೀಡಿಯೋಗಳಿಗೂ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ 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 ಅಲ್ಲಲ್ಲೇ ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋಗ್ತೀನಿ ಅಷ್ಟೆ. ಹೀಗಿತ್ತು ಇವತ್ತಿನ ಒಂದು ಕೆಲಸ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ತೋರಿಸಿದಂಥ ವಾಲ್ಗಳಿಗೆಲ್ಲ ಯಾವ್ಯಾವ ಪಿಕ್ಚರ್ಸ್ ಬರ್ಬೋದು ಅಂತ ನಿಮ್ಮ ಅನಿಸಿಕೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಹೆಂಗೆ ಬರುತ್ತೆ, ಮೇ ಬಿ ನಾಳೆ ಫಿಟ್ಟಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ ಅಂತ ಅನ್ಕೋತೀನಿ. ಹೆಂಗೆ ಬರುತ್ತೆ, ಯಾವ್ಯಾವ ವಾಲಿಗೆ ಯಾವ್ಯಾವುದು ಸೀನರಿಗಳನ್ನ ಫಿಟ್ ಮಾಡಿಸಿದ್ದೀನಿ, ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ಆ ವಿಡಿಯೋನೂ ಕೂಡ ಮಿಸ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲಿ ಮತ್ತೊಂದು ಸಾರಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಪ್ಲೀಸ್ ಆದಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Okay, tata, bye bye and love you ಜಾಸ್ತಿ. ಆಗಲೇ ಹೇಳಿದ್ನಲ್ಲ ಗಣಪತಿನ ಬಿಡ್ತಾ ಇದ್ದಾರೆ ಅಂತ. ಹೌದು, ನಮ್ಮ ರೋಡಲ್ಲೇ ಹೋಯ್ತು. ಹಂಗಾಗಿ ಸ್ವಲ್ಪ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಗಣಪತಿಯ ಬೀಳ್ಕೊಡುಗೆನ ಕೊಡ್ತಾ ಇದ್ದಾರೆ. ಎಲ್ಲರೂ ನೋಡ್ತಾ ಇರ್ಬೋದು. ಹಾಡು, ಕುಣಿತ, ಟಮಟೆ, ಡೋಲು, ನಗಾರಿ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಬಡ್ಕೊಂಡು ಎಲ್ಲರೂ ಚೆನ್ನಾಗಿ ಸ್ಟೆಪ್ ಹಾಕಿ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ಗಣಪತಿನ ಬಿಡೋದಕ್ಕೆ ಅಂತ ಅಂದ್ಬಿಟ್ಟು ತಕೊ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇದು ಡ್ಯಾನ್ಸ್ ಮಾಡ್ತಾಯಿದ್ರು ಹುಡುಗರೆಲ್ಲರೂ ಸೇರಿಕೊಂಡು. ಡೋಲ್ ಬಡಿಯೋರ್ಗಂತೂ ಸೆಲ್ಯೂಟ್ ಹೇಳಲೇಬೇಕು. ಆ ಹುಡುಗರು ಕೇಳಿದ ರಿದಮ್ಗೆ ಬಾರಿಸ್ತಾಯಿದ್ರು. ವಾಯ್ಸ್ ಅದನ್ನೇ ಕೊಡೋಣ ಅಂತ ಅಂದ್ಕೊಂಡೆ, ಆ ಮ್ಯೂಸಿಕ್ಕೇ. ಇದರಲ್ಲಿ ತೊಗೊಳ್ಳಲ್ಲ, ಕಾಪಿರೈಟ್ ತೊಗೊಬಿಡುತ್ತೆ ಫ್ರೆಂಡ್ಸ್, ಅದಕ್ಕೇ ಭಯ. ಹಂಗೂ ಲಾಸ್ಟಲ್ಲಿ ಒಂದೇ ಒಂದು ಸ್ವಲ್ಪ ಅದ್ರದ್ದು ಮ್ಯೂಸಿಕ್ಕೇ ಆ್ಯಡ್ ಮಾಡ್ತೀನಿ, ನೋಡೋಣ ತಗೊಳುತ್ತಾ ಇಲ್ವಾ. ತಗೊಳ್ಳಿಲ್ಲ ಅಂತಂದರೆ ಅದನ್ನು ರಿಮೂವ್ ಮಾಡಿಬಿಟ್ಟು ನೆಕ್ಸ್ಟು ಮತ್ತೆ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ತಗೊಳುತ್ತಾ ಇಲ್ವಾ ನೋಡ್ತೀನಿ, ಸ್ವಲ್ಪ ಹಾಕ್ತೀನಿ ಆಯಿತಾ. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ.